Hi, welcome back to my YouTube channel. ನಾನು Gayichethu. So ಇವತ್ತು ವೆಡ್ನೆಸ್ಡೇ 28 ಫೆಬ್ರವರಿ. ನಮ್ಮ ಬೇಬಿ ಅಂದರೆ ನನ್ನ ಪಾಪುನ ಬರ್ಡೇ ಇವತ್ತು, ನನ್ನ ಮಗಂದು third year birthday. So happy birthday little princess Pranav. ಯಾವಾಗಲೂ ಖುಷಿಯಾಗಿರು, ಹ್ಯಾಪಿಯಾಗಿರು. ನಿನ್ನ ನಗು ನಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ ನಿನ್ಗೆ ಇವಾಗ ಗೊತ್ತಾಗಲ್ಲ, ಮುಂದೆ ಒಂದಿನ ನಿನಗೆ ಗೊತ್ತಾಗತ್ತೆ. ಸೊ ಯಾವಾಗಲೂ ಖುಷಿಯಾಗಿರು, ನಗ್ತಾಯಿರು, ಅಷ್ಟೇ ಕೇಳೋದು ದೇವರಲ್ಲಿ. ಆರೋಗ್ಯವಾಗಿರು, ದೇವರು ನಿನಗೆ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ. ಸೊ ಇವಾಗ ಬೆಳಗ್ಗೆಯಿಂದನೇ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು, ಇವಾಗ ಮನೇಲಿ ಪೂಜೆ ಎಲ್ಲ ಮಾಡಬೇಕು, ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಅವರಿಗೆ ಸ್ನಾನ ಗೀನ ಎಲ್ಲ ಮಾಡಿಸಿ ರೆಡಿ ಮಾಡೋಣ ಬನ್ನಿ. ಆ್ಯಂಡ್ ಅಮ್ಮ ಎಲ್ಲ ಬಂದಿದ್ದಾರೆ, ಅವ್ರು ಅಡುಗೆ ಎಲ್ಲ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಎಲ್ಲ ವೆಜ್ಜು, ನೈಟು ಫಂಕ್ಷನ್ ಇದೆ ಅಲ್ಲ, ಸೊ ಅಲ್ಲಿ ನಾನ್ ವೆಜ್ ಏನಾದರೂ ಮಾಡೋಣ ಅಂತ. ಸೊ ಹಾಗಾಗಿ ಇವಾಗ ವೆಜ್ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ನಾನು ಅದ್ರ ಜೊತೆಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ ನಿನ್ನೆನೇ ಆಲ್ರೆಡಿ. ಇವತ್ತು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. And thank you so much ಯಾರೆಲ್ಲ ನನ್ನ ಪಾಪುಗೆ ವಿಶ್ ಮಾಡಿದ್ದೀರಾ ಅವರೆಲ್ಲರಿಗೂ thank you so much.
ಇವತ್ತು ಪಾಪು ಬರ್ಡೇ ಆಗಿರೋದ್ರಿಂದ ಅವ್ರಿಗೆ ಏನೇನು ಇಷ್ಟನೋ ಅದು ಪ್ರಿಪ್ರೇಷನ್ನು ಫುಡ್ಡೆಲ್ಲ ಮಾಡ್ತಾಯಿದ್ದೀವಿ. ಅವರಿಗೆ ಶಾವಿಗೆ ಪಾಯಸ ಅಂದರೆ ತುಂಬ ಇಷ್ಟ, ಹಾಗಾಗಿ ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಅಮ್ಮಗೆ ಹೇಳ್ದೆ, ಅಮ್ಮ ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ರೈಸು ಮತ್ತು ವೆಜಿಟೇಬಲ್ ಸಾಂಬಾರು, ಇದು ಹೆಸ್ರು ಬೇಳೆ ಎಕ್ಸ್ಟ್ರಾ ಮಾಡ್ತಾಯಿದ್ದೀವಿ ಅಷ್ಟೇ, ಜಾಸ್ತಿ ಏನು ಮಾಡ್ತಾಯಿಲ್ಲ. ಸೊ ಹಾಗಾಗಿ ಯಾರನ್ನೂ ಕರೆದಿಲ್ಲ ನಾವು, ಮನೆಯವ್ರ ಮನೇಲೇ ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ಮಾಡ್ತಾಯಿದ್ದೀವಿ. ಆ್ಯಂಡ್ ಅಷ್ಟರಲ್ಲಿ ನಮ್ಮ ಪಾಪುನ ನಮ್ಮ ಹಸ್ಬೆಂಡು ಸ್ನಾನ ಮಾಡಿಸಿ ಕಳಿಸಿದ್ರು. ಇವಾಗ ನಾನು ಅವರಿಗೆ ರೆಡಿ ಮಾಡ್ತಾಯಿದ್ದೀನಿ. ಇದು ಅವ್ರ ಅಜ್ಜಿ ಕೊಡಿಸಿದ್ದು, ಬೆಳಗ್ಗೆನೇ ಹಾಕ್ಬಿಡೋಣ ಟೆಂಪಲ್ಗೆ ಹೆಂಗಿದ್ರು ಹೋಗ್ತೀವಲ್ಲ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಮಕ್ಕಳನ್ನ ರೆಡಿ ಮಾಡೋದು ಅಷ್ಟು ಈಸಿ ಅಲ್ಲ. ಅದರಲ್ಲೂ ನನ್ನ ಮಗ ಅಂತೂ ಒಂದು ಹತ್ರ ನಿಂತ್ಕೊಳ್ಳಲ್ಲ, ಅದು ಯಾಕೆ ಹಿಂಗಿದೆ ಇದು ಯಾಕೆ ಹಿಂಗಿದೆ ಅಂತ ಏನಾದರೂ ಕ್ವಶನ್ ಕೇಳ್ತಾನೇ ಇರ್ತಾನೆ. ಇಷ್ಟು ದಿನ ಅವನಿಗೆ ಮಾತೇ ಬರ್ತಾ ಇಲ್ಲ, 3-2 ಇಯರ್ಸ್ ಮೇಲೆ ಆದ್ರೂ ಅಂತ ಹೇಳ್ಬಿಟ್ಟು ತುಂಬ ಅನ್ಕೊತಾ ಇದ್ದೆ. ಬಟ್ ಇವಾಗ ಮಾತಾಡೋದೆಲ್ಲ ಕಲ್ತಿದ್ದಾನೆ, ಹೇಳೋದೆಲ್ಲ ಅರ್ಥ ಆಗತ್ತೆ, ಅವನಿಗೆ ಹೇಳೋಕ್ಕೆ ಬರತ್ತೆ. ಎಷ್ಟು ತಲೆ ತಿಂತಾನೆ ಅಂದರೆ ಅವ್ನು ಹೇಳಿದ್ದು ನಮಗೆ ಅರ್ಥ ಆಗೋವರೆಗೂ ಬಿಡಲ್ಲ. ಅವನ ಭಾಷೆ ನನಗೆ ಬಿಟ್ಟು ಬೇರೆ ಯಾರಿಗೂ ಅರ್ಥ ಆಗಲ್ಲ. ಯಾರ ಹತ್ರ ಮಾತಾಡಿದ್ರು ಅವ್ರ ಅಪ್ಪಂಗೂ ಕೂಡ ಅರ್ಥ ಆಗಲ್ಲ. ಅವ್ರ ಅಪ್ಪನೂ ಬಂದು ನನ್ನ ಹತ್ರ ಕೇಳ್ತಾ ಇರ್ತಾರೆ, ಏನೋ ಹೇಳ್ತಾ ಇದ್ದಾನೆ ನೋಡು ಅಂತ. ಸೊ ಹಾಗೆ ತುಂಬ ಹಠ ಮಾಡ್ತಾ ಇದ್ದ. ಹೇಗೋ ಸಮಾಧಾನ ಮಾಡಿ ಒಂದು ಕಡೆ ನಿಲ್ಲಿಸಿ ಇವಾಗ ಫೈನಲಾಗಿ ರೆಡಿ ಮಾಡ್ತಾ ಇದ್ದೀನಿ. ಡ್ರೆಸ್ಸು ಸ್ವಲ್ಪ ದೊಡ್ಡದಾಯಿತು, ಬಟ್ ಬೆಳೀತಾ ಬೆಳೀತಾ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಒಂದು ಹಾಫ್ ಆನ್ ಅವರ್ಗೆ ಅಷ್ಟೇ ಅಂತ ಹೇಳಿ ಇದನ್ನು ಹಾಕ್ದೆ. ಅವನು ಅದಕ್ಕೂ ಅಳ್ತಾ ಇದ್ದ. ಸ್ವಲ್ಪ ಕೋಲ್ಡು ಕಾಫು ಬೇರೆ ಆಗಿದೆ ಅವನಿಗೆ, ಅದ್ರಕ್ಕೂ ಕಿರಿಕಿರಿ ಮಾಡ್ತಾಯಿದ್ರು.
ಇವಾಗ ಫೈನಲ್ ಆಗಿ ರೆಡಿ ಆದರು ಅವರು. ಕನ್ನಡಿಯಲ್ಲಿ ನೋಡಿ ಫುಲ್ ಖುಷಿ ಬಿದ್ದುಬಿಟ್ಟಿದ್ದಾರೆ. ಆ್ಯಂಡ್ ಅದೊಂದು ಟ್ಯಾಗ್ ಇತ್ತು, ಅದನ್ನು ಕಟ್ ಮಾಡು ಕಟ್ ಮಾಡು ಅಂತ ಹೇಳ್ತಾಯಿದ್ರು. ಆ್ಯಂಡ್ ಅದನ್ನು ಕಟ್ ಮಾಡಿಬಿಟ್ಟು ಇವಾಗ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಹಸ್ಬೆಂಡು ಕೂಡ ರೆಡಿಯಾಗಿ ಬರ್ತೀನಿ ಅಂತ ಹೇಳಿದ್ರು. ಇವತ್ತು ಅವ್ರದ್ದು ಹುಟ್ಟಿದಬ್ಬ ಆಗಿರೋದ್ರಿಂದ ಅವ್ರ ಕೈಲೇ ಪೂಜೆ ಮಾಡಿಸ್ದೆ. ಅವರಿಗೆ ಇದರಲ್ಲೆಲ್ಲ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟು. ಪೂಜೆ ಅದನ್ನೆಲ್ಲ ತುಂಬ ಹೇಳಿಲ್ಲ ಅಂದ್ರೂ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ಹೇಳ್ಕೊಡ್ತಾ ಇದ್ದೀನಿ, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ. ಆ್ಯಂಡ್ ಅವರಿಗೆ ಅಂತ ಗಿಫ್ಟೆಲ್ಲ ತೊಗೊಂಡು ಬಂದಿದ್ವಲ್ಲ, ಅದನ್ನೆಲ್ಲ ದೇವ್ರ ಮುಂದೆ ಇಟ್ಟು ನಾನು ಅವ್ರ ಕೈಲೇ ಪೂಜೆ ಎಲ್ಲ ಮಾಡಿಸ್ದೆ, ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು. ಫುಲ್ ಕೈ ಎಲ್ಲ ಮುಗ್ಗಿದ್ಬಿಟ್ಟು ಏನೇನೋ ಬೇಡ್ಕೊತಾ ಇದ್ರು. ಏನು ಬೇಡ್ಕೊಂಡ್ರು ಅಂತ ಮಾತ್ರ ಗೊತ್ತಾಗಿಲ್ಲ. ಆ್ಯಂಡ್ ಆಮೇಲೆ ಅವ್ರ ಅಪ್ಪ ಬಂದರು. ಅವ್ರ ಅಪ್ಪನ ಜೊತೆ ಕರ್ಪೂರ ಎಲ್ಲ ಹಚ್ಚಿ ಕಾಯೆಲ್ಲ ಹೊಡಿತೀನಿ, ನಾನು ಹೊಡಿತೀನಿ, ನಾನು ಹೊಡಿತೀನಿ ಅಂತ ಹಠ ಮಾಡ್ತಾಯಿದ್ರು. ಇವಾಗ ಪೂಜೆ ಮಾಡಿಬಿಟ್ಟು ನಾವು ಔಟ್ಸೈಡು ಟೆಂಪಲ್ಗೆ ಹೋಗಬೇಕು. ದೂರ ಎಲ್ಲೂ ಹೋಗೋಕ್ಕಾಗಲ್ಲ, ಇಲ್ಲೇ ಎಲ್ಲಾದರೂ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈ ಪರಿಸ್ಥಿತಿಯಲ್ಲಿ ದೂರ ಹೋಗೋದು ಸ್ವಲ್ಪ ಕಷ್ಟನೇ, ಅದಕ್ಕೆ ಮನೆ ಹತ್ರನೇ ಯಾವುದಾದ್ರೂ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಫಸ್ಟು ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ನೋಡೋಣ ಅಂತ ಹೇಳಿ ಇವಾಗ ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ. ಇವ್ರದ್ದು ಯಾವಾಗಲೂ ಏನಂದರೆ ಹಿಡ್ದಿದ್ದೆ ಹಠ, ನಾನೇ ಮಾಡಬೇಕು ನಾನೇ ಮಾಡಬೇಕು ಅಂತ ಹೇಳಿ. ಅದು ಕರ್ಪೂರ ಬಿಸಿ ಇದೆ ಅಂತ ಹೇಳ್ತಾ ಇದ್ದೀವಿ, ಆದರೂ ಕೇಳ್ತಾ ಇಲ್ಲ. ಇಲ್ಲ ನಾನೇ ಎಲ್ಲರಿಗೂ ಮಂಗಳಾರತಿ ಕೊಡಬೇಕು ಮಂಗಳಾರತಿ ಕೊಡಬೇಕು ಅಂತ ಅವ್ರ ಅಪ್ಪಂಗೆ ಹಠ ಮಾಡ್ತಾಯಿದ್ರು. ಅದು ಬಿಸಿ ಇದೆ ಸುಡತ್ತೆ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಇಲ್ಲ ಇಲ್ಲ ಅಮ್ಮಮ್ಮ ಬಂದಿದ್ದಾರೆ, ನಾನು ಅಮ್ಮಮ್ಮಂಗೆ ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಹತ್ರ ತೊಗೊಂಡೋಗು ಅಂದರೆ ಅದು ಬಿಸಿ ಆಗ್ತಾ ಇತ್ತೇನೋ ತೊಗೊಂಡೋಗೋಕ್ಕೆ ಹೇಳ್ತಾಯಿದ್ರು. ಆ್ಯಂಡ್ ಅದ್ರದ್ದು ಹೊಗೆ ಎಲ್ಲ ಸ್ಮೋಕೆಲ್ಲ ಬರ್ತಾ ಇತ್ತಲ್ಲ, ಹೇಗೋ ಹಿಡ್ಕೊಂಡು ತೊಗೊಂಡೋಗಿ ಕೊಡ್ತಾಯಿದ್ರು. ಯಾವಾಗ್ಲೂ ಹಂಗೆ ಎಲ್ಲ ಕೆಲಸನೂ ಮಾಡ್ತಾನೆ, ಹೇಳಿದ್ದೆಲ್ಲ ಕೇಳ್ತಾನೆ. ಬಟ್ ಕೆಲವೊಂದ್ಸಲಿ ತುಂಬ ಹಠ ಮಾಡ್ತಾರೆ. ಎಷ್ಟು ಹಠ ಮಾಡ್ತಾರೆ ಅಂದರೆ ಅದು ಮಿತಿ ಮೀರಿ ಹೋಗುತ್ತೆ ಹಠ ಮಾಡೋದು, ಅಷ್ಟು ಹಠ ಮಾಡ್ತಾ ಇರ್ತಾರೆ. ಆ್ಯಂಡ್ ಇವಾಗ ಎಲ್ಲರಿಗೂ ತೀರ್ಥ ಕೊಟ್ಬಿಟ್ಟು ಫುಲ್ಲು ಬಟ್ಲಲ್ಲಿರೋ ತೀರ್ಥ ಎಲ್ಲ ಅವನೇ ಕುಡ್ಕೊಂಬಿಟ್ಟ, ನಂಗೆ ಬೇಕು ಅಂತ ಹೇಳ್ಬಿಟ್ಟು. ಸೊ ಫೈನಲಾಗಿ ಈ ಥರ ರೆಡಿ ಮಾಡಿದ್ದೆ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲನೂ. ಇವಾಗ ನಾವು ನಮ್ಮ ಮನೆ ಹತ್ರನೇ ಆಂಜನೇಯನ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಂಡ್ ಫೈನಲಿ ಬಂದ್ವಿ, ಹತ್ರನೇ ಇರೋದು ಅದು ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಶ್ರೀರಾಮನವಮಿ ಹಬ್ಬ ತುಂಬ ಚೆನ್ನಾಗಿ ಮಾಡ್ತಾರೆ, ಮೇ ಬಿ ಅದಕ್ಕೇನಾದರೂ ರೆಡಿ ಮಾಡ್ತಾ ಇರ್ಬೋದು.
ಕಾಲೆಲ್ಲ ಮತ್ತೆ ಎಲ್ಲ ನೆನ್ಸ್ಕೋಬೇಡ.
ಹೋಗ್ತಾನೆ ಅಲ್ಲಿ ಕಂಬಕ್ಕೆಲ್ಲ ಕೈ ಮುಗಿತಾ ಇದ್ರು. ಫುಲ್ ಇಲ್ಲಿಂದನೇ ಭಕ್ತಿ ಎಲ್ಲ ಬಂದ್ಬಿಟ್ಟಿತ್ತು. ಇದೊಂದು ನೋಡಿದಾಗ ತುಂಬ ಖುಷಿ ಆಗತ್ತೆ. ಇದು ಹತ್ರ ಇರೋದ್ರಿಂದ ಇಲ್ಲಿಗೆ ಬಂದ್ವಿ. ಫಸ್ಟು ಘಾಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅಷ್ಟು ದೂರ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಆಲ್ರೆಡಿ ನನಗೆ 7 ಮಂತು, ತುಂಬ ಸುಸ್ತು ಆ ಥರದ್ದೆಲ್ಲ ಇದೆ. ಹಾಗಾಗಿ ಇಲ್ಲಿಗೆ ಬಂದ್ವಿ, ಇಲ್ಲೇ ಮಾಡಿಸ್ಕೊಂಡು ಹೋಗೋಣ ಅಂತ. ಜನ ಯಾರೂ ಇದ್ದಿದ್ದಿಲ್ಲ, ಬಟ್ ಯಾವಾಗಲೂ ಓಪನ್ ಇರುತ್ತೆ. ನಾವು ಹೋದರೆ ಪೂಜೆ ಎಲ್ಲ ಮಾಡಿ ಕೊಡ್ತಾರೆ ಅವರೇ. ಸೊ ಹಾಗಾಗಿ ಇವಾಗ ಟೆಂಪಲಿಗೆ ಬಂದಿದ್ದೀವಿ, ಆಂಜನೇಯನ ಟೆಂಪಲ್ಗೆ.
ಕಾಸು ಆಮೇಲೆ ಇಲ್ಲಿ ಸ್ವಾಮಿ ಬರುತ್ತೆ.
ಅವಾಗ ಹಾಕೋಣ. ತಿರುಗು, ಕೈ ಮುಗಿ. ಇಸ್ಕೋ. ಹ್ಞೂ. ನೀನು. ಹಾಂ ಹಾಂ, ಅಲ್ಲಿ ಹೋಗು, ಅಲ್ಲಿ ಹೋಗು.
ಚಲ್.
ನಮಸ್ಕಾರ ಮಾಡ್ಕೊ. ಬಾ, ಕೂಚ ಬಾಯಿ.
ಈ ಕೈ ಹಿಡ್ಕ.
ಡ್ಯಾಡ ಇರ್ತಾರೆ, ಹೋಗು. ಅಲ್ಲೋಡು ಅಲ್ಲೋಡು, ಕರಿತೈತೆ.
ನೋಡ, ನೋಡು.
ಕೊಟ್ಬಿಡು ಕೊಟ್ಬಿಡು, ದೂರದಿಂದ ಕೊಟ್ಬಿಡು ಅಷ್ಟೇ.
ಇಂದ ಇಂದ ಕೊಟ್ಬಿಡು. ಕೊಡು ಕೊಡು ಅನ್ನೋದು ನೋಡು, ಈಸ್ಕೊಂಡೈತೆ ನೋಡು ನೋಡು.
ಕೊಡು ಕೊಡು ಕೊಡು.
ಈಸ್ಕೊಂಬ ನೋಡು.
I super ಅಮ್ಮ.
ತಿನ್ನು, ತಿನ್ನು, ತಗೋ.
ಅಯ್ಯೋ, ಎತ್ಕೊಡ್ರಮ್ಮ.
ಏ, ಸೇಕಣ್ ಮಾಡ್ತೈತೆ ಪಾಪಗೆ ನೋಡು.
ಏ ಸೂಪರ್.
ಏ,
ಕೊಡು, ಬಾಳೆಹಣ್ಣು ಕೊಟ್ಬಿಡು ಇವಾಗ. ಏನು ಮಾಡಲ್ಲ.
ಇದು ಬರ್ತಡೆ, ಪಾಪದ ಬರ್ತಡೆ, ತಗೊಂಬ. ನೀನೇ ಬೇಕಂತೆ ಚಿರಮ್ಮ ಅದಕ್ಕೆ. ನೀನ್ ಬೇಕಂತೆ, ಮಾತಾಡ್ಸ್ಬೇಕು.
ಕೊಡು, ಅದಕ್ಕೆ ನೀನೇ ಕೊಡ್ಬೇಕಂತೆ.
ನೋಡು, ಬಾಳೆಹಣ್ಣು ಬೇಡಂತೆ, ನೀನೇ ಬೇಕಂತೆ. ಬಾ ಅನ್ನೋದು ನೋಡು, ಬಾ ಅನ್ನತ್ತೆ ನಿನ್ನ. ತಗೊಮ್ಮ. ನೀನು ಬೇಕು ಅನ್ನುತ್ತೆ, ಬಾ ನೀನು ಅನ್ನುತ್ತೆ. ಹಾ ನೋಡು, ಸೂಪರಮ್ಮ ಮಾಡಿ.
ಅಲ್ಲೋಡು, ಚಾಮಿ ತಿಂತ ಇದೆ.
ಚಾಮಿ ತಿಂತ ಇದ್ ನೋಡು.
ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಆಲ್ರೆಡಿ ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು. ಬೆಳಗ್ಗೆ ಟಿಫನು ತಿಂದಿದ್ದಿಲ್ಲ ನಾನು. ಎಲ್ಲ ಮಾಡಿಬಿಟ್ಟು ಒಂದೇ ಸಲ ತಿನ್ನೋಣ ಟೆಂಪಲ್ಗೆಲ್ಲ ಹೋಗಿ ಬಂದು ಅಂತ. ಇವಾಗ ಎಲ್ಲ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀವಿ. ಏನೇನು ಮಾಡಿದ್ದಾರೆ ಅಂತ ಸುಮ್ಮನೆ ಹಾಗೆ ಒಂದು ತೋರಿಸ್ದೆ ಅಷ್ಟೇ. ಇವಾಗ ಫಸ್ಟು ಊಟ ಮಾಡ್ಕೊಂಬಿಡ್ಬೇಕು. ಆಲ್ರೆಡಿ ತುಂಬ ಸುಸ್ತಾಗ್ತಾಯಿತ್ತು. ಹಸ್ಬೆಂಡು ಕೂಡ ಊಟ ಮಾಡಿದ್ದಿದ್ದಿಲ್ಲ, ಪಾಪು ಆಲ್ರೆಡಿ ತಿಂದಿದ್ರು. ಇವಾಗ ಇಬ್ಬರು ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಧ್ಯಾಹ್ನ ಮೇಲೆ ಸಂಜೆಗೆ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಅಷ್ಟೊತ್ತಿಗೆ ನಮ್ಮ ಮೈದ್ನ ಕೂಡ ಬಂದರು. ಎಲ್ಲರೂ ಸೇರಿಬಿಟ್ಟು ನಾನ್ ವೆಜ್ ಪ್ರಿಪ್ರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ಬೆಳಗ್ಗೆನೇ ತೊಗೊಂಡು ಬಂದಿಲ್ಲ, because ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಸಂಜೆನೇ ಒಂದೇ ಸಲ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಬಿರಿಯಾನಿ ಮತ್ತು ನಾಟಿ ಕೋಳಿ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಮಾಡ್ತಾರೆ ಇವರು, ನಮ್ಮ ಮನೆ ಶೆಫ್ ಥರನೇ. ನಮ್ಮ ಮನೇಲಿ ಏನೇ ಫಂಕ್ಷನ್ ಆದರೂ ಅವರೇ ಮಾಡೋದು. ನಮ್ಮ ಪಾಪು ಅದು ಚಿಕನ್ನ ನೋಡಿಬಿಟ್ಟು ಇದು ಕೋಳಿ ಚಿಕನ್ ಅಂತ ನನಗೆ ಹೇಳ್ತಾ ಇದ್ರು. ಓ ಹೌದಾ, ನನಗೆ ಗೊತ್ತೇ ಇದ್ದಿದ್ದಿಲ್ಲಪ್ಪ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ತಮಾಷೆ ಮಾಡ್ತಾಯಿದ್ವಿ. ಆ್ಯಂಡ್ ಅಷ್ಟರಲ್ಲಿ ನನ್ನ ತಮ್ಮ ಕೂಡ ಬಂದಿದ್ದ. ಅವರು ಒಂದು ಕಡೆ ಬಲೂನ್ ಡೆಕೋರೇಷನ್ಗೆ ಪ್ರಿಪ್ರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಫುಡ್ದು ಅಡುಗೆ ಎಲ್ಲ ರೆಡಿ ಆಗ್ತಾ ಇದೆ. ತುಂಬ ಚೆನ್ನಾಗೇ ಸ್ಮೆಲ್ ಬರ್ತಾಯಿತ್ತು. ಶೆಫು ನನ್ನ ಪಾಪುನೇ ನೋಡಿ ಹೇಗೆ ಅಡುಗೆ ಮಾಡ್ತಾರೆ ಅಂತ.
ಇಲ್ಲ ನೋಡು, ನನ್ನನ್ನು ನೋಡು, ನನ್ನನ್ನು ನೋಡು.
ಪಾಪ, ನಿನ್ನ ಬರ್ತಡೇಗೆ ನೀನೇ ಅಡುಗೆ ಮಾಡ್ತಾ ಇದೀಯ. ನೀನು ಮಮ್ಮು ತಿಂತೀಯಾ?
ಅಷ್ಟು ಪುಡಿ ಕೊಡಮ್ಮ.
ಹಾಂ. ನಮ್ಮ ಪಾಪ ಅವನ ಬರ್ತಡೇಲಿ ಫುಲ್ಲು ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದ. ಆ ಕಡೆ ಅಡುಗೆನೂ ಮಾಡಿಬಿಟ್ಟು ಇಲ್ಲಿ ಬಲೂನ್ಗೂ ಡೆಕೋರೇಷನ್ಗೆಲ್ಲ ಹೆಲ್ಪ್ ಮಾಡ್ತಾಯಿದ್ದ ಅವ್ರ ಮಾವಂಗೆ. ಸೊ ನಮ್ಮ ತಮ್ಮನೇ ಡೆಕೋರೇಷನ್ ಎಲ್ಲ ಮಾಡಿದ್ದು. ಸಿಂಪಲಾಗೆ ಮಾಡೋಣ ಅಂತ ಹೇಳ್ಬಿಟ್ಟು, ಮನೇಲಿರೋದನ್ನೇ ಯೂಸ್ ಮಾಡಿಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಆ ಪೈಪೆಲ್ಲ ಸಿಕ್ತು, ಅದನ್ನು ತೊಗೊಂಡು ಆರ್ಚ್ ಥರ ಮಾಡಿದ್ದ. ಬಲೂನ್ ಕಲರ್ ನಿನ್ಗೆ ಯಾವ್ದು ಬೇಕೋ ಅದನ್ನು ತೊಗೊಂಡು ಬರೋಕ್ಕೆ ಹೇಳಿದ್ದ. ನಾನು ಚೆನ್ನಾಗಿರುತ್ತೆ ಬ್ಲ್ಯಾಕ್ ಆ್ಯಂಡ್ ಗೋಲ್ಡು ಅಂತ ಹೇಳ್ಬಿಟ್ಟು ಅದನ್ನೇ ತೊಗೊಂಡು ಬಂದಿದ್ದೆ. ಅದ್ರ ಜೊತೆಗೆ ಹ್ಯಾಪಿ ಬರ್ಡೇ ಅಂತ ಒಂದು ಬ್ಯಾನರ್ ತೊಗೊಂಡು ಬಂದಿದ್ದೆ ಅಷ್ಟೇ. ಸಿಂಪಲಾಗೆ ಮಾಡ್ತಿರೋದ್ರಿಂದ ಸಿಂಪಲಾಗೇ ಇರಲಿ ಅಂತ ಹೇಳ್ಬಿಟ್ಟು ಅವನ ಕೈಲೇ ಡೆಕೋರೇಷನ್ ಮಾಡಿಸ್ತಾ ಇದ್ದೀನಿ. ಚೆನ್ನಾಗಿ ಮಾಡಿದ್ದ, ನನಗಂತೂ ತುಂಬ ಖುಷಿ ಆಯಿತು, ಸಖತ್ತಾಗಿತ್ತು. ನಾನು ಹೇಳ್ತಾ ಇದ್ದೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಆ ಥರ ಎಲ್ಲ. ಬಟ್ ಇವನು ಮಾಡಲ್ಲ, ಅವನ ಫ್ರೆಂಡೆಲ್ಲ ಸೇರ್ಕೊಂಡು ಮಾಡ್ತಾ ಇರ್ತಾರೆ, ಅವ್ರ ಜೊತೆ ಹೋಗ್ತಾ ಇರ್ತಾನೆ ಅಷ್ಟೇ ಯಾವಾಗಲಾದ್ರೂ. ಹಂಗೇನೆ ನನಗೂ ಹೇಳ್ದ ಅವರೇ ಮಾಡಿಕೊಡ್ತಾರೆ ಅಂತ. ಬಟ್ ನಾನು ಯಾಕೆ ವರ್ಷ ವರ್ಷ ಆ ಥರದ್ದೆಲ್ಲ ಏನೂ ಬೇಡ, ಸಿಂಪಲಾಗೆ ನಿನ್ಗೆ ಹೇಗೆ ಬರುತ್ತೆ ಹಾಗೆ ಮಾಡು ಅಂತ ಹೇಳಿದ್ದೆ. ಸೊ ಚೆನ್ನಾಗಿ ಮಾಡಿಕೊಟ್ಟಿದ್ದ. ಮಿಕ್ಕಿದ ಬಲೂನ್ನ ಅಲ್ಲಿ ಸೈಡಲ್ಲೆಲ್ಲ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಪ್ರಿಪ್ರೇಷನ್ ಎಲ್ಲ ಮಾಡ್ತಾಯಿದ್ದ. ಸೊ ಫೈನಲಾಗಿ ಡೆಕೋರೇಷನ್ ಎಲ್ಲ ಮುಗೀತು. ಆ್ಯಂಡ್ ಕೆಲವೊಬ್ಬರು ಫ್ರೆಂಡ್ಸ್ನೆಲ್ಲ ಕರೆದಿದ್ವಿ, ಅವರು ಕೂಡ ಬಂದಿದ್ದರು. ಆ್ಯಂಡ್ ಅವರು ಗಿಫ್ಟ್ ಕೊಟ್ಬಿಟ್ಟು ಹೋಗ್ತಾನೆ ಅಂತ ಹೇಳಿ ಆಟ ಮಾಡ್ತಾಯಿದ್ರು. ಆಮೇಲೆ ಅವ್ರಿಗೆ ನಮ್ಮ ಪಾಪುಗೆ ಹೇಳ್ತಾ ಇದ್ದೆ, ನೋಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಫೈನಲಾಗಿ ಎಲ್ಲ ಡೆಕೋರೇಷನ್ ಆಗಲಿ ಪ್ರಿಪ್ರೇಷನ್ ಆಗಲಿ ಎಲ್ಲ ಮುಗೀತು. ಫೈನಲ್ ಟಚಪ್ಗೆ ನಮ್ಮ ಹಸ್ಬೆಂಡು ಆನಿಯನ್ನು ಮತ್ತು ಕುಕುಂಬರೆಲ್ಲ ಕಟ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಇದನ್ನೆಲ್ಲ ಎತ್ತಿಟ್ಬಿಟ್ಟು ನಾನು ಎಲ್ಲ ರೆಡಿ ಆಗಬೇಕು ಆ್ಯಂಡ್ ನಮ್ಮ ಪಾಪುಗೂ ರೆಡಿ ಮಾಡಬೇಕು.
ಸೊ ಫೈನಲಿ ಡೆಕೋರೇಷನ್ ಎಲ್ಲ ಮುಗೀತು, ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಸೆಲೆಬ್ರೇಷನ್ ವಿಡಿಯೋ ಮತ್ತೆ ಸಪ್ರೇಟಾಗಿ ಬರುತ್ತೆ ನೋಡಿ. Thank you so much, take care, bye bye.